ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ kathamanjari ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರಿತು. ಇದು ಅಂತರ್ಪಟ ಭಾಗ ಒಂಬತ್ತು. ನೋಡು ನೋಡುತ್ತಿದ್ದಂತೆ ಕುಸಿದವರನ್ನು ನನ್ನ ತೋಳಿನಿಂದ ಸಂಭಾಳಿಸಿದೆ. ಅಮ್ಮ, ಏನಾಯಿತು ನಿಮಗೆ? ಕಣ್ಬಿಡಿ ಎನ್ನುತ್ತಾ ಮೆಲ್ಲಗೆ ಅವರ ಕೆನ್ನೆ ತಟ್ಟಿದೆ. ಅಲ್ಲಿದ್ದವರೆಲ್ಲ ನಮ್ಮನ್ನು ಸುತ್ತುವರೆದರು. ಅವರ ಅರೆಪ್ರಜ್ಞಾವಸ್ಥೆಯನ್ನು ಕಂಡು ನನಗೆ ಆತಂಕವಾಯಿತು. ಕೊಡದಲ್ಲಿ ಅರ್ಧ ಸೋರಿ ಹೋಗಿ ಮಿಕ್ಕ ನೀರನ್ನು ಅವರ ಮುಖದ ಮೇಲೆ ಚಿಮುಕಿಸಿದೆ. ನಿಧಾನವಾಗಿ ಕಣ್ತೆರೆದರು. ಯಾರೋ ಬಾಟಲ್ನಲ್ಲಿ ನೀರು ತಂದುಕೊಟ್ಟಿದ್ದನ್ನು ಅವರಿಗೆ ಕುಡಿಸಿದೆ. ಅಮ್ಮ, ಏನಾಯಿತು ನಿಮಗೆ? ಎಷ್ಟು ಸುಸ್ತಾಗಿದ್ದೀರಾ ನೋಡಿ. ಇಷ್ಟು ಕಷ್ಟಪಟ್ಟು ವ್ರತ ಮಾಡುವಂಥದ್ದು ಏನಿದೆ? ವಿಶ್ರಮಿಸುವ ವಯಸ್ಸು ನಿಮ್ಮದು, ಸುಮ್ಮನೆ ತ್ರಾಸ ಮಾಡ್ಕೊಳ್ತಿದ್ದೀರಲ್ಲ, ಮೃದು ಧ್ವನಿಯಲ್ಲಿ ನವಿರಾಗಿ ಗದರಿದೆ. ಅಷ್ಟರಲ್ಲಿ ಗುಂಪು ಸರಿಸಿ ಬಂದ ಅರ್ಚಕರು, ಸ್ವಲ್ಪ ಸುಧಾರಿಸಿಕೊಳ್ಳಲಿ ಬಿಡಮ್ಮ, ಬೆಳಿಗ್ಗೆಯಿಂದ ಏನೂ ತಿನ್ನದೆ ಹೀಗೆ ತಲೆಸುತ್ತು ಬಂದಿರುತ್ತೆ ಅಷ್ಟೇ ಎಂದರು. ಆ ಮಹಿಳೆ ನಿಧಾನಗತಿಯಲ್ಲಿ ಉಸಿರೆಳೆದುಕೊಳ್ಳುತ್ತಾ ಸಾವರಿಸಿಕೊಳ್ಳುತ್ತಿದ್ದರು. ಅವರ ಕಣ್ಣುಗಳಲ್ಲಿದ್ದ ಮುಗ್ಧತೆ, ಬಾಡಿ ಹೋಗಿದ್ದ ಅವರ ಮುಖವನ್ನು ಕಂಡು ನನಗೆ ಅಯ್ಯೋ ಎನಿಸಿತು. ತುಸು ಸಮಯದ ಬಳಿಕ ಮತ್ತೆ ಕೊಡ ಹಿಡಿಯಲು ಮುಂದಾದರು. ಅರೆ, ಇಷ್ಟೆಲ್ಲ ಆದ್ಮೇಲೂ ಮತ್ತೆ ನೀರು ತರಲು ಮುಂದಾಗುತ್ತಿರುವರಲ್ಲ. ಅವರ ಮೇಲಿನ ಕಾಳಜಿ ಮಿಶ್ರಿತ ಕೋಪ ನನ್ನ ಕಣ್ಣಲ್ಲಿ ಇಣುಕಿತು. ಕೊಡವನ್ನು ಅವರ ಕೈಯಿಂದ ಕಸಿದುಕೊಂಡು, ಅಮ್ಮ, ಇದೇನು ಮಾಡ್ತಿದ್ದೀರಿ ನೀವು? ಎಷ್ಟು ಬಳಲಿದ್ದೀರಾ ನೋಡಿ, ಒಂದು ಹೆಜ್ಜೆಯನ್ನೂ ಇಡಲಾಗೋದಿಲ್ಲ, ಅಂಥದ್ರಲ್ಲಿ ಮತ್ತೆ ನೀರು ಹೊತ್ತು ತರ್ತೀರಾ ಎಂದೆ. ಹೌದಮ್ಮ, ನಾನು ಇದನ್ನು ಮಾಡಲೇಬೇಕು. ಇದು ನನ್ನ ಮಗನಿಗೋಸ್ಕರ ಮಾಡ್ತಿರೋ ವ್ರತ. ಅರ್ಧಕ್ಕೆ ನಿಲ್ಲಿಸ್ಬಿಟ್ರೆ ನನ್ನ ಜೀವನದ ಮಹತ್ತರ ಬೇಡಿಕೆ ಹಾಗೆಯೇ ಉಳಿದು ಬಿಡುತ್ತದೆ. ಕ್ಷೀಣಿಸುವ ಸ್ವರದಲ್ಲಿ ಹೇಳಿದವರನ್ನು ಕಂಡು ನನ್ನ ಕರುಳು ಚುರುಕೆಂದಿತು. ಅಮ್ಮ, ನೀವು ವ್ರತ ಮಾಡಬಾರ್ದು ಅಂತ ಹೇಳ್ತಿಲ್ಲ, ಆದರೆ ನಿಮ್ಮ ಆರೋಗ್ಯದ ಕಡೆ ಗಮನ ಇದೆಯಾ ನಿಮಗೆ? ನೀವು ಸ್ವಸ್ಥವಾಗಿದ್ದರೆ ಖಂಡಿತ ಮಾಡಿ. ನನಗೋಸ್ಕರ ನನ್ನ ಅಮ್ಮ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ನಿಮ್ಮ ಮಗನಿಗೆ ಗೊತ್ತಾದರೆ ಅವರು ಎಷ್ಟು ನೊಂದ್ಕೊಳ್ಳೋದಿಲ್ಲ ಎಂದೆ. ಅವರ ತುಟಿಯಂಚಲ್ಲೊಂದು ನಿರ್ಜೀವ ನಗು ಹಾದು ಹೋಯಿತು. ಆ ನಗುವಿನ ಮರ್ಮವನ್ನು ನನಗೆ ಅರಿಯಲಾಗಲಿಲ್ಲ. ನನ್ನ ಮಾತಿಗೆ ಪ್ರತಿಕ್ರಿಯಿಸದೆ ಮತ್ತೆ ಕಷ್ಟಪಟ್ಟು ಎದ್ದು ನಿಲ್ಲಲು ಪ್ರಯತ್ನಿಸಿದರು. ಅವರ ಆ ನಡೆ ನನಗೆ ಪಿಚ್ಚೆನಿಸಿತು. ಅಮ್ಮ ಪ್ಲೀಸ್, ಯಾಕೆ ಇಷ್ಟು ಹಠ ಮಾಡ್ತಿದ್ದೀರಾ? ನಿಮ್ಮಿಂದ ನೀರು ಹೊತ್ತು ತರೋಕೆ ಆಗೋದಿಲ್ಲ, ದಯವಿಟ್ಟು ಕೂತ್ಕೊಳ್ಳಿ ಎನ್ನುತ್ತಾ ಮತ್ತೆ ಅವರನ್ನು ಬಲವಂತವಾಗಿ ಕೂರಿಸಿದೆ. ಅರ್ಚಕರು ನಮ್ಮಿಬ್ಬರ ಸಂವಾದವನ್ನು ಆಲಿಸುತ್ತಾ ಮೌನವಾಗಿ ನಿಂತಿದ್ದರು. ಯಾಕಮ್ಮ ನಿಂಗೆ ನನ್ನ ಮೇಲೆ ಇಷ್ಟು ಕಾಳಜಿ? ನಾನು ಈ ವ್ರತ ಮಾಡಲೇಬೇಕು. ವರ್ಷಗಳಿಂದ ಮಾಡಿಕೊಂಡು ಬಂದಿರುವ ಪೂಜೆಯನ್ನು ನಿಲ್ಲಿಸೋಕ್ಕಾಗಲ್ಲ. ಇನ್ನೇನೋ ಸೂರ್ಯಾಸ್ತ ಆಗ್ಬಿಡುತ್ತೆ, ಬಿಡು ಪುಟ್ಟ. ಸಂಪೂರ್ಣವಾಗಿ ಸೋತು ಹೋಗಿದ್ದರವರು. ಅವರ ಪ್ರತಿ ಮಾತು ನಡೆಯ ಹಿಂದೆ ಗೋಚರಿಸದ ಸಂಕಟ ಅಡಗಿತ್ತು. ನಾನದನ್ನು ನೇರವಾಗಿ ಕೇಳಲಾಗುವುದಿಲ್ಲವಲ್ಲ. ಅಮ್ಮ, ನಿಮ್ಮ ಬೇಡಿಕೆ ಏನೇ ಇದ್ರೂ ಆ ದೇವರು ಖಂಡಿತ ಈಡೇರಿಸ್ತಾನೆ. ಅದಕ್ಕಾಗಿ ನೀವು ಇಷ್ಟು ಕಷ್ಟಪಡಬೇಕಾಗಿಲ್ಲ.
ಶುದ್ಧವಾದ ಮನಸ್ಸಿನಿಂದ ಭಕ್ತಿಯಿಂದ ಬೇಡ್ಕೊಂಡ್ರೆ ಸಾಕು, ಆ ಭಗವಂತ ಪರಿಶುದ್ಧ ಭಕ್ತಿಯನ್ನು ಬಿಟ್ಟರೆ ನಮ್ಮಿಂದ ಇನ್ನೇನನ್ನೂ ಅಪೇಕ್ಷಿಸುವುದಿಲ್ಲ ಎಂದೆ. ಇಲ್ಲ ಮಗಳೇ, ದೇವರು ಅಷ್ಟು ಸುಲಭವಾಗಿ ನನ್ನ ಬೇಡಿಕೆಯನ್ನು ಈಡೇರಿಸುವಂತಿದ್ರೆ ಐದು ವರ್ಷದಿಂದ ಒಂದು ದಿನವೂ ತಪ್ಪಿಸದೆ ನಾನು ಈ ಪೂಜೆ ವ್ರತ ಮಾಡಬೇಕಿರಲಿಲ್ಲ ಎಂದವರ ಕಣ್ಣುಗಳಿಂದ ಅದಾಗಲೇ ಅಶ್ರುಬಿಂದುಗಳು ಜಾರಿದ್ದವು. ಅವರ ಕಣ್ಣೀರನ್ನು ಕಂಡು ನನ್ನ ಮನಸ್ಸಿಗೇಕೋ ತಿಳಿಯದ ಕಳವಳವಾಯಿತು. ಅವರಿಗೆ ಕೊಂಚವಾದರೂ ನೆಮ್ಮದಿ ಬೇಕೆಂದರೆ ಅವರು ಈ ವ್ರತವನ್ನು ಮಾಡಲೇಬೇಕೆಂದು ನನಗೆ ಮನದಟ್ಟಾಯಿತು. ಆದರೆ ಅವರ ಸ್ಥಿತಿಯಲ್ಲಿ ಅದನ್ನು ಮಾಡಲಾಗುವುದಿಲ್ಲ. ಅರ್ಚಕರ ಕಡೆ ತಿರುಗಿ, ಅರ್ಚಕರೇ, ಇವರ ವ್ರತವನ್ನು ನಾನು ಪೂರ್ತಿ ಮಾಡಬಹುದಾ? ಇವರು ಇರೋ ಸ್ಥಿತಿಯಲ್ಲಿ ಎದ್ದು ನಿಲ್ಲೋದಕ್ಕೂ ಆಗಲ್ಲ. ಆದರೆ ಇವರು ಹಠ ಮಾಡ್ತಿದ್ದಾರೆ. ಅದಕ್ಕೆ ದಯವಿಟ್ಟು ಬೇರೆ ಏನಾದರೂ ದಾರಿ ಇದ್ದರೆ ಹೇಳಿ ಎಂದೆ. ಇಲ್ಲಮ್ಮ, ಅವರ ಪೂಜೆಯನ್ನು ಅವರೇ ಮಾಡಬೇಕು. ಆದರೆ ನೀನು ಮುಂದುವರಿಸ್ತೀನಿ ಅಂದರೆ ಒಂದು ದಾರಿ ಇದೆ. ಸೂರ್ಯಾಸ್ತ ಆಗೋದಕ್ಕೆ ಇನ್ನು ಎರಡು ತಾಸು ಇದೆ. ಅಷ್ಟರಲ್ಲಿ ನೀನು ಕಲ್ಯಾಣಿಯಲ್ಲಿ ಮಿಂದೆದ್ದು ಮಡಿ ಬಟ್ಟೆನ ತೊಟ್ಟು ಇವರ ಹೆಸರಲ್ಲಿ ಮತ್ತೆ ಮೊದಲಿಂದ ಮೂವತ್ತು ಕೊಡ ನೀರು ತಂದು ದೇವರಿಗೆ ಅಭಿಷೇಕ ಮಾಡಬೇಕು. ಆಮೇಲೆ ಅವರ ಹೆಸರಿನ ಪ್ರಸಾದವನ್ನು ನೀನು ಸ್ವೀಕರಿಸಬೇಕು ಎಂದರು. ಆ ಕ್ಷಣ ಆ ತಾಯಿಗೋಸ್ಕರ ನಾನು ಏನು ಬೇಕಾದರೂ ಮಾಡಲು ಸಿದ್ಧಳಾಗಿ ಬಿಟ್ಟಿದ್ದೆ. ಅವರ ಆ ಸಾತ್ವಿಕ ಗುಣ ನನ್ನನ್ನು ಇನ್ನಿಲ್ಲದಂತೆ ಸೆಳೆದು ಬಿಟ್ಟಿತು. ಸರಿ ಅರ್ಚಕರೇ, ಹಾಗೆ ಮಾಡ್ತೀನಿ ಎಂದೆ. ಇಲ್ಲಮ್ಮ, ಬೇಡ, ನನಗೋಸ್ಕರ ನೀನ್ಯಾಕೆ ಕಷ್ಟಪಡ್ತೀಯಾ? ಈ ವ್ರತವನ್ನು ನಾನು ಪೂರ್ತಿ ಮಾಡ್ತೀನಿ ಎಂದರು. ಅವರನ್ನು ನೋಡುತ್ತಾ ನೋಡುತ್ತಾ ನನ್ನ ಅಮ್ಮನ ನೆನಪಾಗಿತ್ತು. ಅವರು ಹೀಗೆ ಪ್ರತಿದಿನ ಒಂದಲ್ಲ ಒಂದು ಪೂಜೆ ವ್ರತ ಅಂತ ಮಾಡುತ್ತಿದ್ದರು. ಅಮ್ಮ, ನಿಮಗೆ ನಾನು ಅಪರಿಚಿತಳಾಗಿರಬಹುದು, ಆದರೆ ನನಗೆ ನಿಮ್ಮನ್ನು ನೋಡ್ತಿದ್ರೆ ನನ್ನ ಅಮ್ಮನ ನೆನಪಾಗ್ತಿದೆ. ನನ್ನ ಖುಷಿಗೋಸ್ಕರ ನಾನು ಇದನ್ನು ಮಾಡ್ತೀನಿ, ಬೇಡ ಅನ್ಬೇಡಿ ಎಂದೆ. ನನ್ನ ಮಾತು ಕೇಳಿ ಅವರ ಕಣ್ಣಾಲಿಗಳು ತುಂಬಿ ಬಂದಿದ್ದವು. ಭಾವುಕರಾಗಿ ಮೌನಕ್ಕೆ ಶರಣಾದರು. ಅರ್ಚಕರು ನನ್ನ ಕೈಗೆ ಅರಿಶಿನದ ಕೊಂಬನ್ನು ಕಟ್ಟಿದರು. ಕಲ್ಯಾಣಿಯಲ್ಲಿ ಮಿಂದೆದ್ದು ಅವರು ಕೊಟ್ಟ ಮಡಿ ಬಟ್ಟೆಯನ್ನು ತೊಟ್ಟು ಮೂವತ್ತು ಕೊಡಪಾನವನ್ನು ತಂದು ಶಿವಲಿಂಗಕ್ಕೆ ಅರ್ಪಿಸಿದೆ. ಮೂವತ್ತು ಬಿಂದಿಗೆ ನೀರು ತರುವಷ್ಟರಲ್ಲಿ ಬಸವಳಿದು ಹೋಗಿದ್ದೆ. ಆದರೂ ಅವರೆದುರು ತೋರ್ಪಡಿಸಲಿಲ್ಲ. ಅವರಿಂದಾಗಿ ನಾನು ಕಷ್ಟಪಡುತ್ತಿದ್ದೇನೆಂದು ಅವರ ಮನಸ್ಸಿಗೆ ಹಿಂಸೆಯಾಗುವುದು ಬೇಡವೆನಿಸಿತು. ಕೊನೆ ಹಂತದ ಪ್ರಸಾದವನ್ನು ಸೇವಿಸಿ ಅವರಿಗಾಗಿ ಪ್ರಾರ್ಥಿಸಿದೆ. ದೇವ್ರೆ, ಆ ತಾಯಿನ ನೋಡ್ತಿದ್ರೆ ಮನಸ್ಸಲ್ಲೇ ಯಾವುದೋ ನೋವನ್ನು ಇಟ್ಕೊಂಡು ಕೊರಗುತ್ತಿರುವ ಹಾಗಿದೆ. ಆದಷ್ಟು ಬೇಗ ಅವರ ಕಷ್ಟಗಳೆಲ್ಲ ಪರಿಹಾರವಾಗಲಿ. ತನ್ನ ಮಗನಿಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾರೆ. ಇಂತಹ ತಾಯಿಯನ್ನು ಪಡೆಯಲು ಅವನು ಅದೃಷ್ಟ ಮಾಡಿರಬೇಕು. ಅವನು ಎಲ್ಲೇ ಇದ್ದರೂ ಸುಖವಾಗಿರಲಿ. ಅವನನ್ನು ಮತ್ತು ಈ ತಾಯಿಯನ್ನು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡು ತಂದೆ. ನಾನು ವ್ರತ ಮುಗಿಸಿ ಅವರ ಬಳಿ ಬಂದಾಗ ಅವರು ಹನಿಗಣ್ಣಾಗಿದ್ದರು. ಹಣೆಗೆ ಮುತ್ತಿಟ್ಟು ಪ್ರೀತಿಯಿಂದ ನನ್ನನ್ನು ಆಲಂಗಿಸಿಬಿಟ್ಟರು. ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲಮ್ಮ. ಯಾರೋ ಗೊತ್ತು ಗುರಿ ಇಲ್ದಿರೋ ನನಗೋಸ್ಕರ ಇಷ್ಟೆಲ್ಲ ಕಷ್ಟ ತಗೊಂಡಿದೀಯಾ. ನಿನಗೆ ಹೇಗೆ ಧನ್ಯವಾದ ಹೇಳಬೇಕೋ ತಿಳಿತಿಲ್ಲ.
ಧನ್ಯವಾದ ಹೇಳೋದೇನೂ ಬೇಡ. ಅಷ್ಟಕ್ಕೂ ನೀವು ಸಲ್ಲಿಸಬೇಕು ಅಂದರೆ ನಿಮ್ಮನ್ನು ನಾನು ಮಾಯಿ ಅಂತ ಕರಿಬಹುದಾ? ಅದಕ್ಕೆ ಅನುಮತಿ ಕೊಡ್ತೀರಾ ಎಂದೆ. ಅವರು ನನ್ನ ತಲೆ ನೇವರಿಸುತ್ತಾ, ಅದಕ್ಕೆ ಅನುಮತಿ ಯಾಕೋ ಪುಟ್ಟ, ನಿನಗೆ ಹೇಗೆ ಇಷ್ಟವೋ ಹಾಗೆ ಕರಿ ಎಂದು ಕಿರುನಗು ಸೂಸಿದರು. ನಾನೂ ಪ್ರತಿಯಾಗಿ ನಕ್ಕೆ. ಅದಾಗಲೇ ಸೂರ್ಯ ಬಾನಿನಿಂದ ಜಾರಿ ಭೂರಮೆ ಕಪ್ಪು ಚಾದರ ಹೊದ್ದಿದ್ದಳು. ಅಮ್ಮ, ಕತ್ಲಾಗಿದೆ, ಮನೆಗೆ ಹೇಗೆ ಹೋಗ್ತೀರಾ? ಬನ್ನಿ, ನನ್ನ ಸ್ಕೂಟಿ ಇದೆ, ನಾನೇ ಡ್ರಾಪ್ ಮಾಡ್ತೀನಿ ಎಂದೆ. ಇಲ್ಲ ಪುಟ್ಟಿ, ಹೊರಗಡೆ ಕಾರಿದೆ, ಡ್ರೈವರ್ ಕಾಯ್ತಾ ಇರ್ತಾನೆ, ತೊಂದರೆ ಇಲ್ಲ, ನೀನು ಹುಷಾರಾಗಿ ಹೊರಡು ಎಂದು ಅಕ್ಕರೆಯಿಂದ ನನ್ನ ಕೆನ್ನೆ ಸವರಿ ಅಲ್ಲಿಂದ ಹೊರಟರು. ನಾನು ಅವರು ಹೋದತ್ತಲೇ ದೃಷ್ಟಿ ಹರಿಸಿ ನಿಂತೆ. ಯಾಕೋ ನನ್ನ ಮನಸ್ಸು ಅವರ ಸಾಂಗತ್ಯವನ್ನು ಬಯಸುತ್ತಿತ್ತು. ಅವರ ನಡೆ ನುಡಿ, ಅವರಲ್ಲಿದ್ದ ದೈವಿಕ ಕಳೆ ನನ್ನನ್ನು ಮಂತ್ರಮುಗ್ಧಳನ್ನಾಗಿ ಮಾಡಿತ್ತು. ಅವರ ಬಗ್ಗೆ ಮತ್ತಷ್ಟು ತಿಳಿದುಕೊಳ್ಳುವ ಮನಸ್ಸಾಗಿ ಅರ್ಚಕರು ಇದ್ದಲ್ಲಿಗೆ ಪಾದ ಬೆಳೆಸಿದೆ. ಅವರ ಬಗ್ಗೆ ವಿಚಾರಿಸಿದೆ. ಅವರ ಹೆಸರು ವೈದೇಹಿ ಅಂತ, ದೊಡ್ಡ ಶ್ರೀಮಂತರು. ಐದು ವರ್ಷದಿಂದ ಪ್ರತಿದಿನ ದೇವಸ್ಥಾನಕ್ಕೆ ಬರ್ತಾರೆ. ಸೋಮವಾರ ಶುಕ್ರವಾರ ಈ ವ್ರತ ಮಾಡ್ತಾರೆ. ಕೇಳಿದರೆ ನನ್ನ ಮಗನಿಗೋಸ್ಕರ ಅಂತ ಹೇಳ್ತಾರೆ. ತುಂಬ ಒಳ್ಳೆ ಹೆಂಗಸು ಎಂದರು. ಏನು ಶ್ರೀಮಂತರೇ? ಹಾಗಿದ್ದರೆ ಮತ್ತೇನು ಕೊರಗು ಅವರಿಗೆ? ಛೇ, ಇದೇನು ಯೋಚಿಸುತ್ತಿರುವೆ ಪ್ರಜ್ಞಾ? ಕಷ್ಟ ಶ್ರೀಮಂತಿಕೆಯನ್ನು ನೋಡಿ ಬರುವುದೇ? ನನ್ನ ಅಂತರಂಗ ನುಡಿದಿತ್ತು. ಪಾಪ, ಆದರೂ ಯಾಕೆ ಅಷ್ಟು ನೊಂದಿದ್ದಾರೆ ಅವರು? ಅವರ ನೋವೇನೆಂದು ತಿಳಿದು ನನ್ನಿಂದಾದಷ್ಟು ಸಹಾಯ ಮಾಡಲೇಬೇಕು ಎಂದು ನಿರ್ಧರಿಸಿ ಗಾಡಿ ಏರಿ ಮನೆಯ ಕಡೆ ಪಯಣ ಬೆಳೆಸಿದೆ. ಹೇ ಪ್ರಜ್ಞಾ, ಏನೇ ಆಗಿತ್ತು ನಿಂಗೆ? ಎಷ್ಟು ಸಲ ಕಾಲ್ ಮಾಡೋದು ನಿನಗೆ? ನಿನ್ನ ಮೊಬೈಲ್ ಎಲ್ಲಿ ಬಿಸಾಕಿದ್ದೆ? ಕತ್ತಲಾದರೂ ಮನೆಗೆ ಬಂದಿಲ್ಲ ಅಂತ ನನಗೆ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ? ಹೀಗ ಮಾಡೋದು ನೀನು? ನಾನು ಮನೆ ತಲುಪುತ್ತಿದ್ದಂತೆ ಬಿಡುವಿಲ್ಲದೆ ನುಡಿದಿದ್ದಳು ಆರೋಹಿ. ಆರು ಕೂಲ್, ನಂಗೇನಾಗಿದೆ, ನಾನು ಆರಾಮಾಗೇ ಇದ್ದೀನಿ, ನೀನು ಸುಮ್ಮನೆ ತಲೆಬಿಸಿ ಮಾಡ್ಕೋಬೇಡ. ಮೊಬೈಲ್ ಸೈಲೆಂಟಲ್ಲಿ ಇತ್ತಲ್ಲ, ಅದಕ್ಕೆ ನೋಡಲಿಲ್ಲ ಅಷ್ಟೇ ಎಂದೆ. ಅವಳು ಅಡಿಯಿಂದ ಮುಡಿಯವರೆಗೆ ನನ್ನನ್ನೊಮ್ಮೆ ನೋಡಿ, ಇದೇನೇ ನಿನ್ನ ಅವಸ್ಥೆ, ಬಟ್ಟೆ ಯಾಕೆ ಒದ್ದೆ ಆಗಿದೆ ಎಂದಳು. ನಾನು ಏನು ಹೇಳಬೇಕೋ ತೋಚದೆ ತಲೆ ಕೆರೆದುಕೊಂಡೆ. ಹೇ ಕೋತಿ, ನಿನ್ನನ್ನೇ ಕೇಳ್ತಾ ಇರೋದು, ನೀನು ಹೋಗಿದ್ದು ದೇವಸ್ಥಾನಕ್ಕೋ ವಂಡ್ರಲಾಗೋ? ಅದೇನಿಲ್ಲ ಆರು, ದೇವಸ್ಥಾನದ ಕಲ್ಯಾಣಿ ತುಂಬ ಚೆನ್ನಾಗಿತ್ತು, ಸೆಲ್ಫಿ ತಗೊಳ್ಳೋಣ ಅಂತ ಹೋದೆ, ಕಾಲು ಜಾರಿ ನೀರಲ್ಲಿ ಬಿದ್ದುಬಿಟ್ಟೆ. ಬಾಯಿಗೆ ಬಂದ ಸುಳ್ಳನ್ನು ಒದರಿದೆ. ಅವಳು ನಂಬಲಾರದಂತೆ ಅನುಮಾನದ ದೃಷ್ಟಿಯಿಂದ ಓರೆ ನೋಟ ಬೀರಿದಳು. ಯಾಕೆ ಹಾಗೆ ನೋಡ್ತಾ ಇದ್ದೀಯಾ? ನಾನು ನಿಜಾನೇ ಹೇಳಿದ್ದು, ಅದಕ್ಕೆ ನನ್ನ ಬಟ್ಟೆ ಒದ್ದೆಯಾಗಿದ್ದು. ಅದೇ ಸುಳ್ಳನ್ನು ಮತ್ತೆ ಒತ್ತಿ ಹೇಳಿದೆ. ನೀನು ನೀರಲ್ಲಿ ಬಿದ್ದರೂ ನಿನ್ನ ಮೊಬೈಲ್ಗೆ ಏನೂ ಆಗಲಿಲ್ವಾ? ಅವಳೋ ಭಾರೀ ಜಾಣೆ, ತನ್ನ ಪತ್ತೆದಾರಿಕೆಯನ್ನು ಶುರು ಮಾಡಿದ್ದಳು. ಅಲ್ಲ, ನೀನೆಂಥ ಫ್ರೆಂಡೇ, ನಿಂಗೆ ಏನೂ ಆಗಿಲ್ವಾ ಅಂತ ಕೇಳೋದು ಬಿಟ್ಟು ನಿನ್ನ ಮೊಬೈಲ್ಗೆ ಏನೂ ಆಗಿಲ್ವಾ ಅಂತ ಕೇಳ್ತಾ ಇದ್ದೀಯಲ್ಲ, ಮುಖ ಉಬ್ಬಿಸಿ ಹೇಳಿದೆ.
ಅವಳು ಹಸಿ ಉಸಿರನ್ನು ಬಿಟ್ಟು, ಸರಿ ಹಾಳಾಗೋಗ್ಲಿ ಬಿಡು, ನೀನು ಹುಷಾರಾಗಿ ಬಂದ್ಯಲ್ಲ ಅಷ್ಟೇ ಸಾಕು, ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಾ, ನಾನು ಊಟಕ್ಕೆ ರೆಡಿ ಮಾಡ್ತೀನಿ ಎಂದು ಅಡುಗೆ ಮನೆಗೆ ಹೋದಳು. ರಾತ್ರಿ ಮಲಗುವಾಗ ಕಣ್ಮುಚ್ಚಿದರೆ ಮಾಯಿಯ ಮುಖವೇ ನೆನಪಾಗುತ್ತಿತ್ತು. ನನ್ನವರು ನನ್ನಿಂದ ದೂರವಾದಾಗಿನಿಂದ ನನ್ನ ಜೀವನದಲ್ಲಿ ಖುಷಿಯೇ ಕಳೆದು ಹೋಗಿತ್ತು. ಆದರೆ ಇಂದು ಮೊದಲ ಬಾರಿಗೆ ಅವರನ್ನು ಭೇಟಿಯಾದಾಗಿನಿಂದ ಮನಸ್ಸು ವಿಶೇಷವಾಗಿ ಸಂಭ್ರಮಿಸುತ್ತಿತ್ತು. ನನಗೇಕೆ ಇಷ್ಟು ನೆನಪಾಗುತ್ತಿದ್ದಾರವರು? ನನಗೂ ಅವರಿಗೂ ಏನು ಸಂಬಂಧ? ಇವತ್ತೇ ನಾನು ಅವರನ್ನು ಮೊದಲ ಬಾರಿಗೆ ನೋಡಿದ್ದು. ಆದರೆ ಅವರನ್ನು ನೋಡಿದರೆ ನನಗೂ ಅವರಿಗೂ ಏನೋ ನಂಟಿದೆ ಎಂದು ಯಾಕೆ ಅನ್ನಿಸುತ್ತಿದೆ? ಐದು ವರ್ಷದಿಂದ ಅವರು ತಮ್ಮ ಮಗನಿಗೋಸ್ಕರ ಪೂಜೆ ಮಾಡುತ್ತಿರುವರೆ ಯಾಕೆ? ಅವನಿಗೆ ಏನಾದರೂ ಸಮಸ್ಯೆ ಇರಬಹುದಾ? ಎಷ್ಟೇ ಯೋಚಿಸಿದರೂ ಉತ್ತರವಂತೂ ಸಿಗಲಿಲ್ಲ. ಇನ್ನು ಮುಂದೆ ದೇವರ ದರ್ಶನಕ್ಕಲ್ಲದಿದ್ದರೂ ಅವರನ್ನು ನೋಡುವುದಕ್ಕಾದರೂ ಪ್ರತಿದಿನ ದೇವಸ್ಥಾನಕ್ಕೆ ಹೋಗಬೇಕು ಎಂದು ನಿರ್ಧರಿಸಿಬಿಟ್ಟೆ. ಕಥೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.